ಸ್ನೇಹಿತರೆ, goal of life kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಣ್ಣು ಮುಚ್ಚಿ ಒಂದು ಕ್ಷಣ ಕಲ್ಪಿಸಿ ನೋಡಿ, ನೀವು ಭೂಮಿಯ ಅತ್ಯಂತ ದೊಡ್ಡ ಕಾಡಿನೊಳಗೆ ಕಾಲಿಟ್ಟಿದ್ದೀರಿ. ಸುತ್ತಮುತ್ತ ಅಸಂಖ್ಯಾತ ಎತ್ತರದ ಮರಗಳು, ನೆಲದ ಮೇಲೆ ಬಿದ್ದ ಎಲೆಗಳ ವಾಸನೆ, ದೂರದಲ್ಲಿ ಕೇಳಿಸುತ್ತಿರುವ ಹಕ್ಕಿಗಳ ಗಾನ ಹಾಗೂ ದೊಡ್ಡ ಮಳೆಯ ಸದ್ದು. ಹೌದು, ನಾವು ಈಗಿರುವುದು ಅಮೆಜಾನ್ ಕಾಡಿನಲ್ಲಿ. ಇದು ಕೇವಲ ಒಂದು ಕಾಡಲ್ಲ, ಇದು ಭೂಮಿಯ ಉಸಿರು. ಏಕೆಂದರೆ ಈ ಕಾಡೇ ಜಗತ್ತಿನ ಶೇಕಡ ಇಪ್ಪತ್ತು ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ಅಮೆಜಾನ್ ಕಾಡು ದಕ್ಷಿಣ ಅಮೆರಿಕದ ಒಂಬತ್ತು ದೇಶಗಳಲ್ಲಿ ವ್ಯಾಪಿಸಿದೆ. Brazil, Peru, Colombia, Venezuela, Bolivia, Ecuador, Guyana, Suriname ಮತ್ತು ಫ್ರೆಂಚ್ ಗಯಾನಾ. ಇದರ ಒಟ್ಟು ವಿಸ್ತೀರ್ಣ ಸುಮಾರು ಐವತ್ತೈದು ಲಕ್ಷ ಚದರ ಕಿಲೋಮೀಟರ್. ಕಲ್ಪನೆ ಮಾಡಿ, ಭಾರತವನ್ನು ಎಂಟು ಬಾರಿ ಸೇರಿಸಿದಷ್ಟು ದೊಡ್ಡ ಈ ಕಾಡು. ಇಲ್ಲಿ ವರ್ಷಕ್ಕೆ ಸರಾಸರಿ ಎರಡು ಸಾವಿರದಿಂದ ಮೂರು ಸಾವಿರ ಮಿಲಿಮೀಟರ್ ಮಳೆಯಾಗುತ್ತದೆ. ಮಳೆಗಾಲದಲ್ಲಿ ದಿನವೂ ಮೋಡಗಳ ಬಿರುಸು, ಗಾಳಿ ಹಾಗೂ ಜಲಪಾತಗಳ ನಾದ ಕಾಡನ್ನು ಜೀವಂತವಾಗಿರಿಸುತ್ತವೆ. ಈ ಮಳೆಯಿಲ್ಲದೆ ಅಮೆಜಾನ್ ಇರುವುದಿಲ್ಲ. ಕೃಷಿಯು ಇಲ್ಲಿ ಮಳೆಯ ಮೇಲೆ ಅವಲಂಬಿತವಾಗಿಯೇ ಇದೆ. ಕಾಡಿನ ತುದಿಯಲ್ಲಿ ವಾಸಿಸುವ ಜನರು ಮಣ್ಣನ್ನು ಸ್ವಲ್ಪ ತೆರವುಗೊಳಿಸಿ ಜೋಳ, ಬಾಳೆಹಣ್ಣು, ಮಾವು ಹಾಗೂ ಕಾಸ್ವಾ ಅನ್ನುವ ಬೇರುಗಳನ್ನು ಬೆಳೆಸುತ್ತಾರೆ. ಆದರೆ ಮಣ್ಣು ಹೆಚ್ಚು ಫಲವತ್ತಾಗಿರುವುದಿಲ್ಲ, ಏಕೆಂದರೆ ಮಳೆ ಅಲ್ಲಿ ಪೋಷಕಾಂಶಗಳನ್ನು ತೊಳೆದು ಹೋಗಿಸುತ್ತದೆ. ಇಲ್ಲಿ ಜೀವಿಸುವ ಸಸ್ಯಗಳ, ಪ್ರಾಣಿಗಳ ಸಂಖ್ಯೆಯನ್ನು ಕೇಳಿದರೆ ನಿಮಗೆ ನಿಶ್ಚಯವಾಗಿಯೂ ಅಚ್ಚರಿಗೊಳ್ಳುತ್ತೀರಿ. ಸುಮಾರು ಹದಿನಾರು ಸಾವಿರ ಗಿಡ ಮರಗಳ ಪ್ರಭೇದಗಳು ಇಲ್ಲಿವೆ. ಕೋಟ್ಯಾಂತರ ಕೀಟಗಳು, ಸಾವಿರಾರು ಪಕ್ಷಿಗಳು, ಅನೇಕ ರೂಪದ ಪ್ರಾಣಿ ಪ್ರಭೇದಗಳು ಇಲ್ಲಿ ನಾವು ನೋಡಬಹುದಾದ ಕೆಲವು ಅದ್ಭುತ ಜೀವಿಗಳು ಕೂಡ ಇವೆ. ಜಾಗ್ವಾರ್ ಅಮೆಜಾನ್ ಕಾಡಿನ ರಾಜ, ಮೌನವಾಗಿ ಬೇಟೆ ಹಿಡಿಯುವ ಶಕ್ತಿಶಾಲಿ ಬಿಲ್ಲುಗುಬ್ಬಚ್ಚಿ. ಅನಕೊಂಡ ಜಗತ್ತಿನ ಅತಿ ದೊಡ್ಡ ಹಾವು, ಮೂವತ್ತು ಅಡಿ ಉದ್ದದವರೆಗೆ ಬೆಳೆಯುತ್ತದೆ. ಪಿರನ್ಹಾ ಮೀನು ನೀರಿನಲ್ಲಿ ಒಂದೇ ಕ್ಷಣದಲ್ಲಿ ಬೇಟೆಯನ್ನು ಹರಿದು ಬಿಡುವ ಬಲಿಷ್ಠ ಹಲ್ಲುಗಳ ಮೀನು. ಮಕ್ಕ ತಿತ್ತಿರಿ ಬಣ್ಣ ಬಣ್ಣದ ರೆಕ್ಕೆಗಳ ಹಕ್ಕಿ, ಪ್ರೀತಿಯ ಸಂಕೇತ ಹೌಲರ್ ಮಂಕಿ, ಅದರ ಕೂಗು ಐದು ಕಿಲೋಮೀಟರ್ ದೂರದಲ್ಲಿಯೂ ಕೇಳಿಸುತ್ತದೆ. ಇನ್ನು ಕೋಟ್ಯಾಂತರ ಕೀಟಗಳು, ಚಿಟ್ಟೆಗಳು, ಅಸಂಖ್ಯಾತ ಸಸ್ಯಗಳು ಈ ಕಾಡಿನಲ್ಲಿ ಪ್ರಾಣ ತುಂಬಿಸುತ್ತವೆ.
ಈ ಕಾಡಿನ ಹೃದಯದಲ್ಲೇ ಹರಿಯುತ್ತದೆ ಅಮೆಜಾನ್ ನದಿ. ಜಗತ್ತಿನ ಎರಡನೇ ದೊಡ್ಡ ನದಿ. ಸುಮಾರು ಆರು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದ. ಈ ನದಿಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಮೀನು ಪ್ರಭೇದಗಳು ವಾಸಿಸುತ್ತವೆ. ಪಿಂಕ್ ಡಾಲ್ಫಿನ್ ಎಂದು ಕರೆಯಲಾಗುವ ವಿಚಿತ್ರವಾದ ಗುಲಾಬಿ ಬಣ್ಣದ ಡಾಲ್ಫಿನ್ ಕೂಡ ಇಲ್ಲಿ ಮಾತ್ರ ಸಿಗುತ್ತದೆ. ಭಾಗಾಂಶ ಜನಾಂಗಗಳು ಮತ್ತು ಅವರ ಜೀವನ. ಅಮೆಜಾನ್ ಕಾಡು ಕೇವಲ ಪ್ರಾಣಿಗಳ ಮಾತ್ರವಲ್ಲ, ಸಾವಿರಾರು ವರ್ಷಗಳಿಂದ ಇಲ್ಲಿ ವಾಸಿಸುತ್ತಿರುವ ಜನಾಂಗಗಳಿಗೂ ಮನೆ. ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಜನಾಂಗಗಳು ಇಂದಿಗೂ ಇಲ್ಲಿ ಜೀವಿಸುತ್ತಿವೆ. ಅವರು ಪ್ರಕೃತಿಯೊಂದಿಗೆ ಬೆರೆತು ಬದುಕುತ್ತಾರೆ. ಬಿಲ್ಲು ಬಾಣಗಳಿಂದ ಬೇಟೆ ಮಾಡುತ್ತಾರೆ. ಕಾಡಿನ ಹಣ್ಣು ಕಾಯಿ ತಿನ್ನುತ್ತಾರೆ. ಔಷಧಿಗಾಗಿ ಗಿಡಮೂಲಿಕೆಗಳನ್ನು ಬಳಸುತ್ತಾರೆ. ಅವರಿಗೆ ಈ ಕಾಡು ದೇವರಂತೆ, ಏಕೆಂದರೆ ಅವರ ಜೀವನವೇ ಕಾಡಿನ ಮೇಲೆ ನಿಂತಿದೆ. ಅಮೆಜಾನ್ ಕಾಡನ್ನು ಏಕೆ ಭೂಮಿಯ ಉಸಿರು ಎಂದು ಕರೆಯುತ್ತೇವೆ ಗೊತ್ತಾ? ಈ ಕಾಡು ಪ್ರತಿದಿನ ಕೋಟಿ ಕೋಟಿ ಟನ್ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಜೊತೆಗೆ ಜಗತ್ತಿನ ಹವಾಮಾನ ಸಮತೋಲನ ಕಾಪಾಡುವುದರಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಅಮೆಜಾನ್ ಇಲ್ಲದೆ ಭೂಮಿ ಉಷ್ಣವಾಗಿ ಹೋಗುತ್ತದೆ, ಬರ ಹೆಚ್ಚುತ್ತ ಹೆಚ್ಚುತ್ತಾ ಹೋಗುತ್ತದೆ, ಮಳೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಜೊತೆಗೆ ಅಪರೂಪದ ಔಷಧಿ ಗಿಡಗಳು, ಹೊಸ ರೋಗಗಳ ಚಿಕಿತ್ಸೆ ಹುಡುಕಲು ವಿಜ್ಞಾನಿಗಳಿಗೆ ಈ ಕಾಡು ತುಂಬ ಸಹಾಯ ಮಾಡುತ್ತದೆ. ಆದರೆ ಇಂದು ಈ ಕಾಡು ಭಾರೀ ಅಪಾಯದಲ್ಲಿದೆ. ಅರಣ್ಯನಾಶ, ಮರಗಳನ್ನು ಕಡಿಯುವುದರಿಂದ ಪ್ರತಿ ವರ್ಷ ಸಾವಿರಾರು ಎಕರೆ ಕಾಡು ಮಾಯವಾಗುತ್ತಿದೆ. ಕೃಷಿ ವಿಸ್ತರಣೆ, ಸೋಯಾಬೀನ್ ಮತ್ತು ಎಣ್ಣೆಯ ಕಾಳುಗಳನ್ನು ಬೆಳೆಯಲು ಹಾಗೂ ಪಶು ಸಾಕಾಣಿಕೆಗಾಗಿ ಅರಣ್ಯ ತೆರವುಗೊಳ್ಳುತ್ತಿದೆ. ಗಣಿಗಾರಿಕೆ ಮತ್ತು ಕಾನೂನು ಬಾಹಿರ ಕಟಾವು, ಚಿನ್ನದ ಗಣಿ, ಮರಗಳ ಅಕ್ರಮ ವ್ಯಾಪಾರ. ಹಾಗಾಗಿ ಹವಾಮಾನ ಬದಲಾವಣೆಯಾಗ್ತಾ ಇದೆ. ಮಳೆಯ ಮಾದರಿ ಬದಲಾಗುತ್ತಿದೆ. ನದಿಗಳು ಕ್ರಮೇಣ ನಿಧಾನವಾಗಿ ಒಣಗುತ್ತಿವೆ. ನಾವು ಈಗಾಗಲೇ ಏನಾದರೂ ಮಾಡದಿದ್ದರೆ ಕೆಲವು ದಶಕಗಳಲ್ಲಿ ಅಮೆಜಾನ್ ಕಾಡು ಕೇವಲ ಇತಿಹಾಸ ಪುಸ್ತಕದಲ್ಲಿ ಉಳಿದು ಹೋಗುತ್ತದೆ. ನಾವು ಎಲ್ಲರೂ ದೂರದಲ್ಲಿ ಕುಳಿತುಕೊಂಡರೂ ಅಮೆಜಾನ್ ಕಾಡು ನಮ್ಮ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ನಾವು ಉಸಿರಾಡುವ ಗಾಳಿ ಶುದ್ಧತೆ, ನಾವು ಪಡೆಯುವ ಮಳೆ, ನಾವು ಬಳಸುವ ಔಷಧಿಗಳು ಇವೆಲ್ಲವೂ ಯಾವುದೇ ರೀತಿಯಲ್ಲಿ ಅಮೆಜಾನ್ನ ಕೊಡುಗೆಯಾಗಿವೆ. ಹೀಗಾಗಿ ಪ್ರಕೃತಿಯನ್ನು ಕಾಪಾಡುವುದು ಕೇವಲ ವಿಜ್ಞಾನಿಗಳ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಹಾಗಾಗಿ ನಾವು ಎಲ್ಲರೂ ಕೂಡ ಪ್ರಕೃತಿಯನ್ನು ಉಳಿಸೋದಕ್ಕೆ ಬೇಕಾಗುವ ಎಲ್ಲ ಮುಂಜಾಗ್ರತೆ ಕ್ರಮ ಕೈಗೊಳ್ಳಲು ಮುಂದಾಗಬೇಕು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಎಲ್ಲರೊಂದಿಗೆ ವಿಡಿಯೋವನ್ನು ಹಂಚಿಕೊಳ್ಳಿ.